ನೀಲನಭಕ್ಕೆ ನೂಲ ಏಣಿ ಭಾಗ 30. ಅವಳು ತಬ್ಬಿ ಕಣ್ಣೀರಿಡುವಾಗ ಏನು ಹೇಳಬೇಕೋ ತೋಚದಾಗಿತ್ತು ಅಮರ್ತ್ಯನಿಗೆ. ಅಲುಗಾಡದೆ ನಿಂತುಬಿಟ್ಟಿದ್ದ. ಸುಸ್ತಾಗುವವರೆಗೂ ಅತ್ತುಬಿಟ್ಟಳು ಶಿಶಿರಾ. ಅವನಿಂದ ದೂರಾಗುವ ಮನಸ್ಸೇ ಇಲ್ಲ ಅವಳಿಗೆ. ಅಮರ್ತ್ಯ, ಯಾಕೆ ಸುಮ್ಮನೆ ನಿಂತಿದ್ದೀಯಾ? ಪ್ಲೀಸ್ ಏನಾದ್ರೂ ಮಾತಾಡು. ನನಗೆ ಒಂಥರಾ ಆಗ್ತಿದೆ. ನೀನು ಹೀಗೆ ಸೈಲೆಂಟಾಗಿ ಇದ್ದುಬಿಟ್ಟರೆ ಭಯ ಆಗುತ್ತೆ. ಏನಾದ್ರೂ ಹೇಳು. ಅಪ್ಪುಗೆಯನ್ನು ಮತ್ತಷ್ಟು ಬಿಗಿಗೊಳಿಸಿದಳು ಶಿಶಿರಾ. ನನ್ನ ಪ್ರಶ್ನೆಗೆ ಪ್ರಾಮಾಣಿಕವಾಗಿ ಉತ್ತರ ಕೊಡು ಶಿಶಿರಾ. ನಿನ್ನ ಮನೆಯವರು ಮತ್ತು ನಾನು ಎನ್ನುವ ಆಯ್ಕೆ ಬಂದಾಗ ನೀನು ಯಾರನ್ನು ಆರಿಸುತ್ತೀಯಾ? ಗಂಭೀರವಾಗಿ ಕೇಳಿದಾಗ ಮೆಲ್ಲಗೆ ಸಡಿಲವಾಯಿತು ಅವಳ ಹಿಡಿತ. ಬಹಳ ಕಷ್ಟವಿತ್ತಲ್ಲ ಅವನ ಪ್ರಶ್ನೆಗೆ ಉತ್ತರ. ಅವಳತ್ತ ತಿರುಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಅಮರ್ತ್ಯ. ಈಗಲೂ ಅವಳ ರೆಪ್ಪೆಗಂಟಿರುವ ಕಣ್ಣೀರು ಒಣಗಿಲ್ಲ. ಹಾಲ್ಗೆನ್ನೆಗಳು ಅತ್ತು ಕೆಂಪಡರಿವೆ. ಯಾಕೆ ಸುಮ್ಮನಾದೆ ಶಿಶಿರಾ? ಹೇಳು ಎಂದನು. ಮತ್ತೆ ಮೌನವಾಗಿ ನಿಂತಳು. ಅವಳ ಬಾಯಿಂದ ಮಾತುಗಳೇ ಹೊರಡಲಿಲ್ಲ. ಈ ನಿನ್ನ ಮೌನದ ಅರ್ಥ ನನಗೆ ಗೊತ್ತಾಯ್ತು. ಹೌದು, ನಿನ್ನ ಆಯ್ಕೆ ಸರಿಯಿದೆ. ಇಷ್ಟು ವರ್ಷ ನಿನ್ನನ್ನು ಸಾಕಿ ಸಲುಹಿದ ಮನೆಯವರನ್ನು ಆಯ್ಕೆ ಮಾಡಿಕೊಂಡಿದ್ದೀಯ. ಶಿಶಿರಾ, ಇಂತಹ ಪರಿಸ್ಥಿತಿ ಬರಬಹುದು ಅಂತ ನನಗೆ ಮೊದಲೇ ಗೊತ್ತಿತ್ತು. ಮಧುರ ಸ್ನೇಹಗಳಿಗೆ ಆಯಸ್ಸು ಕಡಿಮೆ. ಇಂತಹ ಸಮಸ್ಯೆಗಳಿಗೆ ಸಿಲುಕಿ ಕೊನೆಗೊಳ್ಳುತ್ತವೆ. ಅಥವಾ ಆ ಸ್ನೇಹ ಪ್ರೀತಿಯಾಗಿ. ಮುಂದೆ ಅದೇನೋ ಹೇಳಹೊರಟವನು ಅಲ್ಲಿಗೆ ನಿಲ್ಲಿಸಿಬಿಟ್ಟ. ಅದೇಕೋ ಗಂಟಲು ಕಟ್ಟಿದಂತಾಯಿತು. ಎರಡು ಹೆಜ್ಜೆ ಮುಂದೆ ಬಂದು ತಲೆ ಎತ್ತಿ ಅವನ ಕಣ್ಣಲ್ಲಿ ನೋಟ ಬೆರೆಸಿದಳು. ಆ ನೀಲಿ ಕಂಗಳಲ್ಲಿ ಏನನ್ನು ಶೋಧಿಸುತ್ತಿದ್ದಳೋ ಹುಡುಗಿ. ನಿಧಾನವಾಗಿ ಅವಳ ನಡು ಬಳಸಿ ಇನ್ನಷ್ಟು ಹತ್ತಿರ ಎಳೆದುಕೊಂಡ ಅಮರ್ತ್ಯ. ಒಬ್ಬರಿಗೊಬ್ಬರು ಅಂಟಿ ನಿಂತಿದ್ದವರ ನಡುವೆ ನೂಲಿನೆಳೆಯಷ್ಟೂ ಅಂತರವಿಲ್ಲ. ಶಿಶಿರಾ, ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆ? ಕೇಳಿದ ಬಿಸಿಯುಸಿರು ತಾಕುವಷ್ಟು ಸನಿಹದಲ್ಲಿದ್ದವಳನ್ನು. ಅವನ ಮನಸ್ಸು ಏನನ್ನೋ ನಿರೀಕ್ಷಿಸುತ್ತಿರುವುದು ಸ್ಪಷ್ಟ. ಆದರೆ ಏನು? ಅವಳಿಗಾದರೂ ಅರಿವಾಗಿತ್ತೇ? ಗೊತ್ತಿಲ್ಲ. ಶಿಲೆಯಂತೆ ನಿಂತೇ ಇದ್ದಾಳೆ. ಕಣ್ಣುಗಳು ಅವನಲ್ಲಿ ನೆಟ್ಟಿವೆ. ಮಂತ್ರಮುಗ್ಧಳಾದವಳಂತೆ ಉತ್ತರಿಸುತ್ತಿದ್ದಾಳೆ ಹುಡುಗಿ. ನಾವಿಬ್ರೂ ಬರೀ ಫ್ರೆಂಡ್ಸಾ? ಮತ್ತೆ ಕೇಳಿದ. ಗೊತ್ತಿಲ್ಲ. ಅವಳ ಮನಸ್ಸು ಎತ್ತ ಅಲೆಯುತ್ತಿದೆಯೋ? ಕ್ಷಣಗಳು ಸರಿದು ನಿಮಿಷಗಳು ಉರುಳಿದರೂ ಹಾಗೆಯೇ ನಿಂತಿದ್ದರು ಇಬ್ಬರೂ. ಅವನ ಸಂಯಮ ಸೋತಿತು. ಇನ್ನೇನು ಅವಳ ಅಧರಗಳತ್ತ ತುಟಿ ತರುವವನಿದ್ದ. ಅಷ್ಟರಲ್ಲಿ ಥಟ್ಟನೆ ಅವನಿಂದ ದೂರ ಸರಿದುಬಿಟ್ಟಳು ಶಿಶಿರಾ. ಯಾವುದೋ ಮಾಯೆಯಿಂದ ಹೊರಬಂದಂತೆ ಭಾಸ ಹುಡುಗಿಗೆ. ಒಮ್ಮೆ ತಲೆ ಕೆಡವಿಕೊಂಡವಳು, ಅಮರ್ತ್ಯ ಏನಾಗಿದೆ ನಿಂಗೆ? ಹೆಂಡ ಕುಡಿದ ಕೋತಿ ಥರ ಆಡ್ತಿದ್ದೀಯ. ನಾನೇನೋ ಕೇಳಿದರೆ ನೀನೇನೋ ಹೇಳುತ್ತೀಯ. ಅಮರ್ತ್ಯ, ಈಗ ನಾನೇನು ಮಾಡಬೇಕು ಅದನ್ನ ಹೇಳು. ಮತ್ತೆ ಸಹಜ ಸ್ಥಿತಿಗೆ ವಾಪಸಾಗಿದ್ದಳು ಶಿಶಿರಾ. ಆಗಾಗ ಬದಲಾಗುವ ಭಾವಗಳನ್ನು ಪೆದ್ದು ಹುಡುಗಿ ಇನ್ನೂ ಕಂಡುಕೊಂಡಿಲ್ಲ. ದಟ್ಟವಾದ ಉಸಿರೊಂದನ್ನು ಹೊರದಬ್ಬಿ, ಮೊದಲು ನನ್ನ ಪ್ರಶ್ನೆಗಳಿಗೆ ಸರಿಯಾಗಿ ಯೋಚಿಸಿ ಉತ್ತರ ಹೇಳು. ಬೇಕಾದಷ್ಟು ಟೈಮ್ ತಗೋ.
ಆಮೇಲೆ ಮುಂದಿನ ಮಾತು ಎಂದು ಅಲ್ಲಿ ನಿಲ್ಲದೆ ನಡೆದು ಬಿಟ್ಟ ಅಮರ್ತ್ಯ. ಕಣ್ಮಿಟುಕಿಸದೆ ಅವನು ಹೋದತ್ತಲೇ ನೋಡುತ್ತುಳಿದಳು ಶಿಶಿರ. ಅವನ ಮಾತುಗಳು ಸುಲಭವಾಗಿ ಅವಳ ತಲೆಗೆ ಹೋಗಿರಲಿಲ್ಲ. ಅರ್ಥವೂ ಆಗುತ್ತಿಲ್ಲ. ಇತ್ತ ಅವ್ಯಕ್ತ್ ಅನೂಹ್ಯಳ ಬಗ್ಗೆ ಯೋಚಿಸಹತ್ತಿದ್ದ. ಏಕಾಏಕಿ ತನ್ನನ್ನು ಮದುವೆಯಾಗುವ ನಿರ್ಧಾರ ಏತಕ್ಕೆ? ಅದೆಷ್ಟೇ ತಲೆಕೆಡಿಸಿಕೊಂಡರೂ ಉತ್ತರ ಸಿಗುತ್ತಿಲ್ಲ. ಎಂದಿನಂತೆ ಕಾಲೇಜಿಗೆ ಬಂದಿದ್ದವನು ತನ್ನ ಕೆಲಸದಲ್ಲಿ ತೊಡಗಿಕೊಂಡಿದ್ದನು. ಆದರೆ ಆಗೊಮ್ಮೆ ಈಗೊಮ್ಮೆ ಅವನನ್ನು ಗಮನಿಸುತ್ತಿದ್ದಳೇ ಇದ್ದಳು ಅನು. ಅವನಲ್ಲಿ ಏನು ಬದಲಾವಣೆಯೇ ಕಾಣುತ್ತಿಲ್ಲವಲ್ಲ, ಇನ್ನೂ ಅವನಿಗೆ ವಿಷಯ ತಿಳಿದಿಲ್ಲವೇ ಎಂಬ ಅನುಮಾನ ಆಕೆಗೆ. ಅವನನ್ನೇ ಕೇಳೋಣವೆಂದರೆ ಅವನು ಬಿಡುವಾಗುತ್ತಿಲ್ಲ. ಅವನಿಗೆ ತೊಂದರೆ ಕೊಡುವುದು ಬೇಡವೆಂದು ಕಾಲೇಜು ಮುಗಿಯುವವರೆಗೂ ಕಾದಳು ಹುಡುಗಿ. ಅವನು ಸಂಜೆ ಬೈಕ್ ಹತ್ತಿ ಹೊರಡಬೇಕೆನ್ನುವಾಗ ಮತ್ತೆ ಅವನೆದುರು ಹಾಜರಾಗಿದ್ದಳು. ಅವನದ್ದು ಬದಲಾಗದ ಮುಖಭಾವ. ಏನಾದ್ರೂ ಹೇಳಬೇಕಿತ್ತಾ? ಕೇಳಿದ ಅವಿ. ಅವಳ ಹುಬ್ಬುಗಳು ಬೆಸೆದವು. ಹೌದು. ಆದರೆ ನಾನಲ್ಲ, ನೀವು. ಯಾಕೆ, ನಿಮ್ಮ ತಂದೆ ನಿಮಗೆ ವಿಷಯ ತಿಳಿಸಲಿಲ್ಲವೇ? ಅವನೇನೂ ಉತ್ತರಿಸಲಿಲ್ಲ. ಬನ್ನಿ ಎಂದವ ಕಣ್ಸನ್ನೆಯಲ್ಲೇ ಅವಳಿಗೆ ಹಿಂದೆ ಕೂರಲು ಹೇಳಿದ. ಅವಳ ಮೊಗವರಳಿತು. ಉತ್ಸುಕಳಾಗಿ ಅವನ ಹಿಂದೆ ಕೂತಳು. ಅವನೊಂದಿಗೆ ಸಲುಗೆ ಬೆಳೆಸಲು ಮುಜುಗರ. ಗಂಭೀರ ಸ್ವಭಾವದವನಲ್ಲವೇ? ತಪಾರ್ಥ ಮಾಡಿಕೊಂಡರೆ ಎಂಬ ಭಯ ಅವಳಿಗೆ. ದಾರಿಯ ಮಧ್ಯೆ ಮೆಲ್ಲಗೆ ಅವನ ಹೆಗಲ ಮೇಲೆ ಕೈ ಇರಿಸಿದಳು. ಕನ್ನಡಿಯಿಂದಲೇ ಗಮನಿಸಿದ ಅವಿ ಪ್ರತಿಕ್ರಿಯಿಸದೆ ಸುಮ್ಮನಾದ. ಅವಳ ನಡೆಯನ್ನು ಈಗಲೂ ಒಪ್ಪಿಕೊಳ್ಳಲು ಕಷ್ಟವಾಗುತ್ತಿದೆ. ಅವಳನ್ನು ಶಾಂಭವಿಯ ತಟಕ್ಕೆ ಕರೆತಂದನು. ಸ್ವಚ್ಛಂದವಾಗಿ ಹರಿಯುವ ನೀರು, ಶುದ್ಧವಾದ ತಂಪು ಗಾಳಿ, ಸೊಗಸಾದ ವಾತಾವರಣ ಅವಳಿಗೂ ಬಹಳವೇ ಹಿಡಿಸಿತ್ತು. ವಾವ್, ಈ ಜಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟವಾಯಿತು. ನಿಜಕ್ಕೂ ಹಳ್ಳಿ ಜೀವನ ಸ್ವರ್ಗವೇ ಅಲ್ವಾ ಎಂದು ಹರಿಯುವ ನೀರಿನಲ್ಲಿ ಮೆಲ್ಲಗೆ ಕೈ ಆಡಿಸಿದಳು. ಇದನ್ನ ನೀವು ಮನಸ್ಸಿನಿಂದ ಹೇಳ್ತಿದ್ದೀರಾ ಅಥವಾ ನನಗೋಸ್ಕರ ಹೇಳ್ತಿದ್ದೀರಾ? ಕೈಕಟ್ಟಿ ಕೇಳಿದನು. ಅರ್ಥವಾಗದೆ ಅವನನ್ನೇ ದಿಟ್ಟಿಸಿದಳು ಅನು. ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ನಿಮಗೆ ಈ ಹಳ್ಳಿ ಜನ, ಹಳ್ಳಿ ಜೀವನ ಇಷ್ಟವಿಲ್ಲ ಅಂತ ನನಗೆ ಗೊತ್ತು ಅನೂಹ್ಯ. ನಿಮ್ಮ ತಂದೆ ಅದೇ ಕಾರಣಕ್ಕೆ ಅಲ್ಲವೇ ನಿಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದು? ಆದರೂ ಯಾತಕ್ಕಾಗಿ ಇಷ್ಟಕಷ್ಟಗಳನ್ನು ಬದಲಿಸಿಕೊಳ್ಳುತ್ತಿದ್ದೀರೋ ನನಗೆ ಗೊತ್ತಿಲ್ಲ. ಅದು ನನಗೆ ಬೇಕಾಗಿಯೂ ಇಲ್ಲ. ನನ್ನ ಪ್ರಶ್ನೆ ಇಷ್ಟೇ, ಏನಿದೆ ನಿಮ್ಮ ಮನಸ್ಸಲ್ಲಿ? ಯಾಕಾಗಿ ಈ ನಿರ್ಧಾರ ಮಾಡಿದ್ದೀರಿ? ನನ್ನನ್ನು ಮದುವೆಯಾಗುವುದಕ್ಕೆ ಕಾರಣ ಏನು ಅಂತ ತಿಳಿದುಕೊಳ್ಳಬಹುದಾ? ಎಂದನು. ಸುತ್ತಿ ಬಳಸಿ ಮಾತನಾಡುವುದು ಅವನಿಗೆ ಬಾರದು. ನೇರವಾಗಿ ಪ್ರಶ್ನೆ ಎಸೆದು ಸುಮ್ಮನೆ ನಿಂತನು. ಅಂದ್ರೆ ನಿಮ್ಮನ್ನು ಒಲಿಸಿಕೊಳ್ಳಲು ನಾನು ಹೀಗೆ ನಾಟಕ ಆಡುತ್ತಿದ್ದೇನೆ ಅಂತಾನಾ ನಿಮ್ಮ ಮಾತಿನ ಅರ್ಥ? ಮತ್ತೆ ಸಿಟ್ಟಾದಳು ಅನು. ಹುಟ್ಟು ಸ್ವಭಾವ ಸುಲಭವಾಗಿ ಬದಲಾಗದು. ನಾನು ಹೇಳಿದ್ದು ಹಾಗಲ್ಲ. ನೋಡಿ, ನನ್ನ ಪ್ರತಿ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತೀರಾ. ಹೀಗಿರುವಾಗ ಜೀವನಪೂರ್ತಿ ನನ್ನ ಜೊತೆ ಹೊಂದಿಕೊಂಡು ಬಾಳಲು ನಿಮ್ಮಿಂದ ಸಾಧ್ಯನಾ?
ನಾವು ಒಳ್ಳೆ ಜೋಡಿಯಾಗಲು ಸಾಧ್ಯನಾ? ತಕ್ಷಣ ಎದ್ದು ಅವನ ಮುಂದೆ ಬಂದು ನಿಂತಳು ಅನೂಹ್ಯ. ಹಾಗಾದ್ರೆ ನಿಮಗೆ ನನ್ನನ್ನು ಕಂಡ್ರೆ ಇಷ್ಟ ಇಲ್ವಾ? ಕೇಳಿದಳು. ಉತ್ತರಿಸದೆ ಹಣೆ ತೀಡಿಕೊಂಡ. ಹೇಳಿ ಅವಿ, ನಾನಂದ್ರೆ ನಿಮಗೆ ಇಷ್ಟ ಇಲ್ವಾ? ಅದೇ ಕಾರಣಕ್ಕೆ ಹೀಗೆ ನೆಪ ಹೇಳಿ ನನ್ನನ್ನು ರಿಜೆಕ್ಟ್ ಮಾಡ್ತಿದ್ದೀರಾ? ಇದು ಇಷ್ಟ ಕಷ್ಟದ ಮಾತಲ್ಲ ಅನು. ನಾನು ನಿಮ್ಮ ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಿದ್ದೇನೆ. ಈಗ ದುಡುಕಿ ನಿರ್ಧಾರ ತೆಗೆದುಕೊಂಡು ಮುಂದೊಂದು ದಿನ ಕೊರಗಬಾರದು ಅಲ್ವಾ? ಯಾಕೆ ಅಂದ್ರೆ ಜೀವನ ಪೂರ್ತಿ ನೀವು ಇದೇ ಹಳ್ಳಿಯಲ್ಲಿ ಇರಬೇಕಾಗುತ್ತದೆ. ಈಗಲೂ ನನಗೆ ಒಂದು ವಿಷಯ ಅರ್ಥವಾಗುತ್ತಿಲ್ಲ. ನನ್ನನ್ನು ಕಂಡರೆ ಹಾವು ತುಳಿದವರ ಹಾಗೆ ಆಡುತ್ತಿದ್ರಲ್ಲ, ನಿಮಗೆ ನನ್ನ ಮೇಲೆ ಯಾವಾಗ ಮನಸ್ಸಾಯಿತು? ಅಷ್ಟು ಸಲುಗೆಯೂ ನಮ್ಮ ನಡುವೆ ಇಲ್ಲ. ನೆನೆದು ಪ್ರೀತಿ ಮೂಡಲು ಅಂತ ಯಾವ ಹಿತಘಟನೆಯೂ ನಮ್ಮ ನಡುವಿಲ್ಲ. ಹೀಗಿರುವಾಗ ಪ್ರೀತಿ ಹೇಗಾಯಿತು? ತಲೆಯಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆಯನ್ನು ಅವಳ ಮುಂದಿರಿಸಿದ್ದ ಅವಿ. ಪ್ರೀತಿ ಹೇಳಿ ಕೇಳಿ ಹುಟ್ಟೋದಿಲ್ಲ. ನೀವು ಕೇಳಿದ ಪ್ರಶ್ನೆಗೆ ನನ್ನ ಬಳಿಯೂ ಉತ್ತರ ಇಲ್ಲ. ಆದರೆ ನನಗೆ ನೀವು ಇಷ್ಟ ಆಗಿದ್ದೀರಿ. ನಾನು ಮದುವೆ ಆಗೋದಾದ್ರೆ ಅದು ನಿಮ್ಮನ್ನೇ ಖಡಾಖಂಡಿತವಾಗಿ ಹೇಳಿಬಿಟ್ಟಳು ಅನು. ಅವನ ಮೇಲೆ ಯಾವಾಗ ಮನಸ್ಸಾಯಿತೆಂದು ಸ್ವತಃ ಅವಳಿಗೇ ತಿಳಿದಿಲ್ಲ. ಈಗ ಅವನನ್ನು ಪಡೆದುಕೊಳ್ಳುವ ಹಠವಷ್ಟೇ. ಅವನು ಮತ್ತದೇ ಆಶ್ಚರ್ಯದಿಂದ ಅವಳನ್ನೇ ನೋಡತೊಡಗಿದ. ಹುಡುಗಿ ತನ್ನ ನಿರ್ಧಾರದಲ್ಲಿ ಸ್ಥಿರವಾಗಿದ್ದಾಳೆ. ಅದು ಅವಳ ಮುಖಭಾವದಿಂದಲೇ ತಿಳಿಯುತ್ತಿದೆ. ಆದರೆ. ಅವನು ಏನೋ ಹೇಳುವ ಮುನ್ನವೇ ತಡೆದವಳು, ಏನು ಆದರೆ? ನನ್ನಲ್ಲೇನು ಕಡಿಮೆಯಾಗಿದೆ ಅಂತ ಹೀಗೆ ಒಪ್ಪಿಗೆ ಕೊಡಲು ಹಿಂದು ಮುಂದು ನೋಡುತ್ತಿದ್ದೀರಾ? ನನ್ನ ಹಿಂದೆ ಎಷ್ಟು ಜನ ಹುಡುಗರು ಬಿದ್ದಿದ್ದರು ಗೊತ್ತಾ ನಿಮಗೆ? ಆದರೆ ನಾನು ನಿಮ್ಮನ್ನ ಮೆಚ್ಚಿಕೊಂಡಿದ್ದೀನಿ. ನನ್ನನ್ನು ಬೇಡ ಎನ್ನಲು ಒಂದೇ ಒಂದು ಕಾರಣವಾದರೂ ಕೊಡಿ ನೋಡೋಣ ಎಂದಳು. ಅವನು ತನ್ನನ್ನು ತಿರಸ್ಕರಿಸುವುದನ್ನು ಸಹಿಸಲಾರಳು. ಒಂದು ತೆರನಾಗಿ ನಕ್ಕು ಅವಳಿಗೆ ಬೆನ್ನು ಮಾಡಿ ನಿಂತನು ಅವಿ. ಅಂದ ಚಂದ ನೋಡಿ ಯಾರ ಹಿಂದೆಯೂ ಬೀಳುವವನಲ್ಲ ನಾನು. ನನ್ನನ್ನು ಮದುವೆ ಆಗುವ ಹುಡುಗಿ ಕೇವಲ ನನ್ನ ಹೆಂಡತಿಯಾಗಿ ಮಾತ್ರ ಅಲ್ಲ, ನನ್ನ ಅಪ್ಪ ಅಮ್ಮನಿಗೆ ಒಳ್ಳೆಯ ಸೊಸೆಯಾಗಿ, ನನ್ನ ತಂಗಿಗೆ ಒಳ್ಳೆಯ ಅತ್ತಿಗೆಯಾಗಿ ಬರಬೇಕು. ಹೆಚ್ಚಾಗಿ ನಮ್ಮ ಕುಟುಂಬಕ್ಕೆ ಹೊಂದಿಕೊಂಡು ಮನೆಯನ್ನು ನಿಭಾಯಿಸಬೇಕು ಎಂದನು. ಅವನ ಮಾತಿನ ಒಳಾರ್ಥ ಅರಿವಾಗಿತ್ತು ಅನೂಹ್ಯಳಿಗೆ. ಮನಸ್ಸಿಗೇನೋ ಕಸಿವಿಸಿ. ನನ್ನಿಂದ ಅದು ಸಾಧ್ಯ ಇಲ್ಲ ಅಂತ ಸುತ್ತಿ ಬಳಸಿ ಹೇಳುತ್ತಿದ್ದೀರಾ? ಹಾಗಾದ್ರೆ ನೀವು ನನ್ನನ್ನು ರಿಜೆಕ್ಟ್ ಮಾಡುತ್ತಿರುವುದಕ್ಕೆ ಕಾರಣ ನನ್ನ ಬಗ್ಗೆ ಇರುವ ಚಿಂತೆಯಲ್ಲ, ನನ್ನಲ್ಲಿರುವ ಹುಳುಕು ಅಂತಾಯ್ತು. ಮಾತಿನ ತುದಿಯಲ್ಲಿ ಕಡು ವೇದನೆ. ಅದನ್ನು ಹುಳುಕು ಅಂತ ಯಾಕೆ ಭಾವಿಸುತ್ತೀರಿ? ನೀವು ಬೆಳೆದು ಬಂದ ವಾತಾವರಣ ಹಾಗಿದೆ ಅಷ್ಟೆ. ನಿಮಗೆ ಹಳ್ಳಿಯ ವಾತಾವರಣ ಹಿಡಿಸುವುದಿಲ್ಲ. ನಾನು ನಿಮ್ಮ ಒಳ್ಳೆಯದಕ್ಕೇ ಹೇಳುತ್ತಿರುವುದು ಅನು. ನಾವು ಸರಿಯಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿಲ್ಲ. ಪರಿಚಯವಾಗಿ ಕೆಲವು ದಿನಗಳಾಗಿದೆ. ಆಕರ್ಷಣೆಯಾಗಿರಬಹುದು ನಿಮಗೆ. ಈ ವಯಸ್ಸಿನಲ್ಲಿ ಅದು ಸಹಜವೇ. ಆದರೆ ಮದುವೆ ಎನ್ನುವುದು ನಮ್ಮ ಜೀವನದ ಪ್ರಶ್ನೆ. ನೀವು ಯೋಚಿಸಿ ನಿರ್ಧಾರ ಮಾಡಬೇಕು. ಅವಳ ಕಣ್ಣುಗಳೇಕೋ ತುಂಬಿಕೊಂಡವು. ಈಗ ನಿಮ್ಮ ಕೊನೆಯ ನಿರ್ಧಾರ ಏನು? ಅವಳ ಸ್ವರ ಗದ್ಗದಿತವಾಗಿತ್ತು. ಈ ಮದುವೆ ಯಾಕೋ ಸರಿಕಾಣುತ್ತಿಲ್ಲ. ನಿಮಗೆ ಬೇಸರವಾಗಿದ್ದರೆ ಕ್ಷಮಿಸಿ. ಆದರೆ ನಾನು. ಎಂದು ಹಿಂದೆ ತಿರುಗಿ ನೋಡುವಷ್ಟರಲ್ಲಿ ಅವಳು ಕಣ್ಣೊರೆಸಿಕೊಂಡು ನಡೆದು ಹೋಗುತ್ತಿದ್ದಳು. ಯಾವ ವಿಚಾರದಲ್ಲೂ ಸೋಲುಂಡವಳಲ್ಲ ಅನೂಹ್ಯ. ಆದರೆ ಪ್ರೀತಿ ಬಲವಂತವಾಗಿ ಪಡೆದುಕೊಳ್ಳುವಂಥದ್ದಲ್ಲ. ಯಾವ ಗಂಡಸನ್ನೂ ಹತ್ತಿರ ಬಿಟ್ಟುಕೊಳ್ಳದವಳು ಅವನ ಬಗ್ಗೆ ತನಗರಿವಿಲ್ಲದೆ ಭಾವನೆಗಳನ್ನು ಬೆಳೆಸಿಕೊಂಡು ಬಿಟ್ಟಿದ್ದಳು.
ಈಗ ಶೋಕಿಸುವ ಹೃದಯಕ್ಕೆ ಸಾಂತ್ವನ ತುಂಬುವುದು ಹೇಗೆ? ತನ್ನ ಅಮ್ಮನ ಸಮಾಧಿಯೆದುರು ಬಂದು ಕುಳಿತಿದ್ದ ಅಮರ್ತ್ಯ. ಮೊದಲೆಲ್ಲ ಅಮ್ಮನ ನೆನಪಾದಾಗ ಬಿದಿರು ಮನೆಗೆ ಹೋಗುತ್ತಿದ್ದನು. ಆದರೆ ಈಗ ಅದು ಉಳಿದಿಲ್ಲವಲ್ಲ. ಅಮ್ಮ, ಇವತ್ತು ನನಗೆ ಖುಷಿ ಆಗುತ್ತಿದೆಯೋ ನೋವಾಗುತ್ತಿದೆಯೋ ತಿಳಿಯುತ್ತಿಲ್ಲ. ಕಲ್ಲು ಹೃದಯದವನಂತೆ ಕಟ್ಟುನಿಟ್ಟಾಗಿರುತ್ತಿದ್ದ ನಿನ್ನ ಮಗನಿಗೆ ಯಾವತ್ತಾದ್ರೂ ಪ್ರೀತಿ ಆಗುತ್ತೆ ಅಂತ ನೀನು ಅಂದುಕೊಂಡಿದ್ದೆಯಾ? ನಾನೂ ಕನಸಲ್ಲೂ ಊಹಿಸಿರಲಿಲ್ಲ. ನನಗೂ ಒಂದು ಹುಡುಗಿಯ ಮೇಲೆ ಮನಸ್ಸಾಗುತ್ತದೆ ಅಂತ ಕಲ್ಪನೆಯೇ ಇರಲಿಲ್ಲ ಅಮ್ಮ. ನಿನ್ನ ಹಾಗೆ ಕಾಳಜಿ ಮಾಡುವ, ನಿನ್ನಷ್ಟೇ ಪ್ರೀತಿಸುವ ಜೀವ ನನಗೆ ಸಿಕ್ಕಿದೆ. ಅವಳ ಜೊತೆಗಿದ್ದರೆ ನನ್ನ ನೋವನ್ನೆಲ್ಲ ಮರೆತು ಬಿಡುತ್ತೇನೆ. ನಿನ್ನನ್ನು ಕಿತ್ತುಕೊಂಡ ಆ ದೇವರು ಪಶ್ಚಾತ್ತಾಪದಲ್ಲಿ ಅವಳನ್ನು ನನಗೆ ಕೊಟ್ಟಿರುವನೇನೋ ಅನ್ನಿಸುತ್ತದಮ್ಮ. ಈ ಪ್ರಪಂಚದಲ್ಲಿ ನಿಸ್ವಾರ್ಥವಾಗಿ ನನ್ನ ಕಾಳಜಿ ಮಾಡುವ ಏಕೈಕ ಜೀವ ಅದು. ಯಾವಾಗ ನನ್ನ ಮನಸ್ಸು ಅವಳತ್ತ ವಾಲಿತೋ ಗೊತ್ತಿಲ್ಲ. ಮುದ್ದು ಮುದ್ದು ಮಾತುಗಳಿಂದಲೇ ನನ್ನನ್ನು ಗೆದ್ದು ಬಿಟ್ಟಳು. ಆದರೆ ಆ ಪೆದ್ದು ಹುಡುಗಿಗೆ ನನ್ನ ಪ್ರೀತಿಯನ್ನು ಹೇಗಮ್ಮ ಅರ್ಥ ಮಾಡಿಸಲಿ? ನನ್ನನ್ನು ಬಿಟ್ಟು ಹೋಗುತ್ತಿದ್ದಾಳೆ, ಹೇಗೆ ತಡೆಯಲಿ? ತನ್ನ ಮನದಾಳವನ್ನು ಅಮ್ಮನೆದುರು ತೆರೆದಿಟ್ಟು ಭಾವುಕನಾಗಿದ್ದ ಅಮರ್ತ್ಯ. ಮುಂದುವರೆಯುವುದು.